ಲೇ ಇವಳೇ ಶಾಂತ, ಶಾಂತ.
ಓಹೋ, ಏನಪ್ಪ ಇವತ್ತು ಇಷ್ಟೊಂದು ಸಮಾಧಾನವಾಗಿ ಶಾಂತ ಅಂತ ಕರಿತಾ ಇದೀಯಾ? ಏನ್ ಸಮಾಚಾರ ಹೇಳು.
ನಿನ್ನ ಹೆಸರು ಶಾಂತ ಅಂತ ಅದಕ್ಕೆ ಶಾಂತವಾಗಿ ಕರಿತಾ ಇದ್ದೀನಿ. ಇನ್ನೇನಾರ ಕರಿಬೇಕಾಗಿತ್ತ ನಿನ್ನ? ಹಾ, ಶಾಂತ ಅಂತ ಕರೆದಿತ್ತಪ್ಪ.
ಓಹೋ, ತಪ್ಪು ಇಲ್ಲ ಏನೂ ಇಲ್ಲ ಕಂತೆ, ಅದೇನು ಹೇಳು, ಅದೇನು ಅಂತ.
ನಾನು ಏನೋ ಒಂದು ಹೇಳೋದಂತ ಬಂದಿದ್ದೀನಿ. ಹ್ಞೂ, ತುಂಬ ಮುಖ್ಯವಾದ ವಿಷಯ ಹೇಳಬೇಕು ನಿನಗೆ.
ಏನಪ್ಪ ಅದು ಮುಖ್ಯವಾದ ವಿಷಯ? ಏನದು ಹೇಳು, ಏನ ಕಾಣೆ ಮುಖ್ಯವಾದದ್ದು?
ಎಲ್ಲದಕ್ಕೂ ನುಲ್ಗ ಬಲ್ಗ ಮಾತಾಡೋದೇ ಅಲ್ವಾ ನೀನು? ಅದಿರಲಿ ಬಿಡು. ನಾನು ಹೇಳಕ್ ಬಂದಿರೋದೇನು ಅಂದರೆ, ನನ್ನ ಮಗಳವಳಲ್ಲ ಅಕ್ಷತಾ, ಅವಳಿಗೊಂದ ಗಂಡು ನೋಡಿ ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ. ಅವಳಿಗೂ ವಯಸ್ಸಾಯಿತು, ಮದುವೆ ವಯಸ್ಸಾಗೈತಲ್ಲ, ಇನ್ನೇನು ಮಾಡ್ಬಿಡೋಣ ತಗಿ. ನನ್ನ ಮಗ ಅಲ್ಲಾರ ನೆಮ್ಮದಿಯಾಗಿರ್ಲಿ.
ಓಹೋ, ಅಡ್ನಾಡಿ ಐದ್ನೆ, ಏನ್ ಮದ್ವೆ ಮಾಡ್ತೀಯಾ? ಏನ್ ವಯಸ್ಸಾಗೈತೆ ಅವಳಿಗೆ? ಹಾ, ಇಪ್ಪತ್ತು ವರ್ಷಕ್ಕೆ ಮದ್ವೆ ಮಾಡ್ತಾರೆ ಅಲ್ವಾ? ಹ್ಞೂ ಕನ್ನಡಿ ಬಂಗಿಂಗ ಮಾಡು, ಎಷ್ಟು ಬೇಗ ಮದ್ವೆ ಮಾಡ್ತಾರಂತ ಅವಳ.
ಅಯ್ಯೋ, ಹದಿನೆಂಟು ವರ್ಷಕ್ಕೆ ಮದುವೆ ಮಾಡ್ಬೇಕನೇ? ಇಪ್ಪತ್ತು ವರ್ಷ ಆಗೈತೆ, ಮದುವೆ ಮಾಡ್ದೆ ಇನ್ನೇನು ಮಾಡ್ತಾರೆ? ಇನ್ನೂ ಮನೇಲೆ ಮನಿಕತ್ತಾರ? ಮುಖ ನಡಿ, ಮದುವೆ ಮಾಡೋದಕ್ಕ ನಡಿಯತ್ತಾಗಿ.
ಎಲ್ಲ ಹೈದಾ, ನಡಿ ಸುಮ್ನೆ ಬಾಯಿ ಮುಚ್ಕೊಂಡು ಬಂಗಿಂಗ ಮಾಡ್ ನಡಿ, ನನ್ಗೆ ಗೊತ್ತು ಯಾವಾಗ ಮದ್ವೆ ಮಾಡ್ಬೇಕು ಅಂತ.
ಈ ವಿಷಯದಲ್ಲಿ ಮಾತ್ರ ನಾನು ನಿನ್ನ ಮಾತಂತೂ ಕೇಳೋದಿಲ್ಲ ಕಣ್ಶಾಂತ. ನಾನಂತೂ ಡಿಸೈಡ್ ಮಾಡಿದ್ದೀನಿ, ನನ್ನ ಮಗಳು ಮದುವೆ ಮಾಡೇ ಮಾಡ್ತೀನಿ ಅಷ್ಟೇ. ಮದುವೆ ಮಾಡೋದೇ ನಾನು ಮಾಡೋದೇ.
ಲೋ, ಸುಮ್ನೆ ನಡಿ, ಬಂಗಿಂಗ ಮಾಡು. ಮದ್ವೆ ಮಾಡ್ತಾನಂತೆ ಮದ್ವೆ ಮಾಡಿಕೊಂಡಿದ್ಯಾ ದುಡ್ಡ ಮದ್ವೆ ಮಾಡೋ ಅಷ್ಟ? ಹಾ, ಎಲ್ಲಾನು ಮಾರ್ಕೊಂಡ್ ಕೂ ತಿನ್ಕೊಂಡು ಕುಳ್ಳಿ ಕುಡ್ಕೊಂಡು ಅನ್ಕೊಂಡಿದ್ಯಾ? ಹಾ ಹೇಳು, ಮಗಳು ಮದ್ವೆ ಮದ್ವೆ ಅನ್ಕೊಂಡು ನಮ್ಮ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ?
ಅಯ್ಯೋ, ಯಾಕೆ ಯಾಕೆ ಮನೆ ಹಾಳು ಮಾಡೋಣ? ಅವಳಿಗೆ ಎಷ್ಟೈತೆ ಅಷ್ಟು ಮಾರ್ಬಿಟ್ಟು ಅವಳು ಮದುವೆ ಮಾಡ್ತೀನಿ ನಡಿ. ನಿನ್ನ ಕೈಲಿ ಆಗಲಿಲ್ಲ ಅಂದರೆ ನಾನು ನಡಿ, ಆಸ್ತಿ ಐತಕಂತೆ, ಅವಳಿಗೆ ಜಾಸ್ತಿ ಬರ್ಬೇಕಾಗಿರ್ತಕ್ಕಂತೆ, ಅವಳು ನನ್ನ ಮಗಳು ಕಣ್ ನಡಿ.
ಓ, ಇಷ್ಟಕ್ಕೆ ಬಂದಿದ್ಯಾ ನೀನು? ಇಷ್ಟಕ್ಕೆ ಬಂದಿದ್ಯಾ? ಹ್ಞೂ ನಡಿ, ಅದ್ ಹೆಂಗ್ ಮಾಡ್ತೀಯ ಮಾಡು ನೋಡಿವಂತೆ. ಅದ್ ಹೆಂಗ್ ಮಾಡ್ತೀಯ ನೋಡ್ತೀನಿ ನಡಿ, ಮದ್ವೆ ಮಾಡಿ ಒಂದ್ ಮತ್ತೆ. ಓ, ಇಷ್ಟಕ್ಕೆ ಬಂದಪ್ಪ ನೀನಲ್ಲೇ. ನಿಂಗೆ ಯಾರು ಹೇಳೋರ್ ಕೇಳೋದಿಲ್ದಂಗಾದ್ರು ನೀನ್ ಕುಂದಿದ್ದೆ ಕುಂದಿದ್ದು ಆಡಿದ್ದೆ ಆಡಿದ್ದಾಯ್ತು, ಅದಕ್ಕೆ ನೀನ್ ಮರಿತಿರೋದಂಗೆ. ಹಾ, ಮದ್ವೆ ಮಾಡಕ್ಕೆ ಹೆಂಗ್ ಬಂದ್ ನಿಂತಿದೆ ನೋಡು, ಮದ್ವೆ ಮಾಡ್ತೀನಿ ಅಂತ ಈ ಚಿಕ್ಕ ವಯಸ್ಸಿಗೆ.
ಎಂಥ ಚಿಕ್ಕ ವಯಸ್ಸಣೆ ಶಾಂತ, ಎಂಥ ಚಿಕ್ಕ ವಯಸ್ಸಣೆ? ಇಪ್ಪತ್ತು ವರ್ಷಕ್ಕಿಂತ ಇನ್ನೆಂಥದಣೆ? ಮಕ್ಕಳನ್ನ ಹೆಣ್ಮಕ್ಳನ್ನ ಮನೇಲಿ ಮಡಿಕೋಬಾರ್ದು ಕಣೆ, ಮದುವೆ ಮಾಡ್ಬಿಡ್ಬೇಕು. ಸುಮ್ಮನೆ ನಡಿ, ಮದುವೆ ಮಾಡೋಣ.
ಮಾಡೋಣ ಬಿಡು, ಇಷ್ಟ ಬೇಗ ಏನ್ ಮಾಡ್ಬೇಕು, ಮಾಡೋಣ ಬಿಡು. ನನ್ ತಮ್ಮಂಗೆ ಮಾಡ್ಕತೀನಿ ಕಂದ್ಬಿಡು. ಏನು ಬೇರೆ ಕೊಟ್ಟು ಮದ್ವೆ ಮಾಡಕ್ಕಲ್ಲ ನಾನು, ನನ್ನ ತಮ್ಮಂಗೆ ಮಾಡ್ಕತೀನಿ ಕಂದ್ಬಿಡು.
ಏನ್ಲಣೆ, ಯಾವ ತಮ್ಮಂಗೆ? ಓ, ನಿನ್ನ ಮುದಿ ವಯಸ್ಸಾಗಿರೋ ಮುದಿ ನನ್ನ ಮಗನಿಗೆ ಕೊಡ್ತೀನಿ ನನ್ನ ಮಗಳ ನೀನು? ಹ್ಞೂ, ಹಂಗ ಅನ್ಕೊಬಿಟ್ಟಿದ್ಯಾ? ಹಂಗ ಬೇರೆ ಅನ್ಕೊಂಡಿದ್ಯಾ ನೀನು? ಆ ಮುದಿನ ಕೊಡ್ತೀನಿ ಅಂತವ? ಉಂಕ ನಡಿ ಸುಮ್ಮನೆ, ಒಳ್ಳೊಳ್ಳೆ ಸಂಬಂಧಗಳು ಬರ್ತಾವೆ, ಆ ಮುದಿ ನನ್ನ ಮಗನಿಗೆ ಮಾಡ್ತಾಳಂತೆ ಮದುವೆಯ.
ಯಾರನ್ನಲ್ಲ ಯಾರನ್ನೂ ಹಂಗಂತಿದ್ದಿ ಮುದಿಯ ಅಂತವ? ನನ್ನ ತಮ್ಮ ಮುದಿ ಆಗ್ಯಾವನ? ನಲ್ವತ್ತು ವರ್ಷಕ್ಕೆ ಮದ್ವೆ ಮುದಿ ಆಗ್ಬಿಡ್ತಾನ? ಮುಖ ನಡಿ, ಮದ್ವೆ ಮಾಡೋಣ ಕಂದ್ ನಡಿ ಸುಮ್ನೆ.
ಅಲ್ಲ ಕಣೆ ಶಾಂತ, ಇದಂತೂ ಆಗಲ್ಲ ಕಣೆ. ನಾನು ನನ್ನ ಮಗಳನ್ನ ನಿನ್ನ ತಮ್ಮಂಗಂತ ಮದುವೆ ಕೊಟ್ಟು ಮದುವೆ ಮಾಡಕ್ಕಲ್ಲ ಅಷ್ಟೇ. ಏನು ಅನ್ಕೊಬಿಟ್ಟಿದ್ಯಾ ಅಣ್ಣೆ ನೀನು? ನಲ್ವತ್ತು ವರ್ಷ ನನಗೆ ಇಪ್ಪತ್ತು ವರ್ಷದಲ್ಲಿ ಮದುವೆ ಆದ್ರೆ ಇಪ್ಪತ್ತು ಇಪ್ಪತ್ತು ವರ್ಷ ಅದು ಏನು ಅನ್ಕೊಬಿಟ್ಟಿದ್ಯಾ? ಅಪ್ಪ ಮಗಂಗ್ ಅಪ್ಪನು ಮಗಳಿಗೂ ಮದುವೆ ಮಾಡ್ದಂಗೆ ಆಯ್ತದೆ, ಅದು ಮಾಡ್ಬೇಕು ಅನ್ಕೊಂಡಿದ್ಯಾ?
ಎಂತಪ್ಪ ಮಗಳು, ಹೂಕಂದ್ ನಡಿ ಸುಮ್ನೆ. ಮದ್ವೆ ಮಾಡೋಣಕ್ಕಂತ ನಾನು ಮಾಡೋದು ನನ್ನ ತಮ್ಮಂಗೆ ಮಾಡ್ಕೊಳ್ಳೋದು. ಅದ್ ಹೆಂಗ್ ಮಾಡ್ತಿ ಮಾಡ್ಕೋ, ನಾನಂತೂ ನನ್ನ ತಮ್ಮಂಗೆ ಮಾಡ್ಕೊಳ್ಳೋದಷ್ಟೇ. ಏನ್ ಅನ್ಕೊಬಿಟ್ಟಿದ್ಯಾ ನೀನು? ಓ, ಅವಳಿಗೆ ಅರ್ಧ ಆಸ್ತಿ ಬರ್ದ್ಬಿಟ್ಟು ಕಳಿಸ್ಬಿಡೋಣ ಅನ್ಕೊಬಿಟ್ಟೇನೋ? ಹೂಕಂದ್ ನಡಿ, ನನ್ನ ತಮ್ಮಂಗ್ ಮಾಡ್ಕೊ ತಿನ್ಕಂತೆ. ಅದ್ ಹೆಂಗ್ ಮಾಡ್ತೀಯ ನೋಡ್ತೀನಿ ನಾನು. ನಾನಂತೂ ನನ್ನ ತಮ್ಮಂಗೆ ಮಾಡ್ಕೊಳ್ಳೋದು ಮಾತ್ರ.
ಅಯ್ಯಯ್ಯಯ್ಯೋ ಬಿಡಾಡಿ, ನಿನ್ಗೇನೆ ಬತ್ತು ದೊಡ್ಡ ರೋಗ? ನಾನಂತೂ ನಿನ್ನ ತಮ್ಮಂಗೆ ಕೊಟ್ಟಂತೂ ಮದುವೆ ಮಾಡಕ್ಕಲ್ಲ. ನಾನು ನನ್ನ ಮಗಳು ವಿಷ ಕೊಡ್ಸಾಯ್ತಿ ಹೊರತು ನಿನ್ನ ತಮ್ಮಂಗಂತೂ ಕೊಟ್ಟು ಮದುವೆ ಅಂತೂ ಮಾಡ್ಕೊಳಕ್ಕಲ್ಲ ನೋಡು. ನಾನಂತೂ ನಿನ್ನ ತಮ್ಮಂಗೆ ಮಾಡಕ್ಕಲ್ಲ.
ನೀನು ನಿನ್ ಮಗಳು ವಿಷ ಕುಡ್ದೆ ಸಾಯ್ರಿ, ನಾನಂತೂ ನನ್ನ ತಮ್ಮಂಗ್ ಬಿಟ್ಟು ಬೇರೆಯವ್ರಿಗಂತ ಅವಳನ್ನ ಮದ್ವೆ ಮಾಡ್ಕೊಡಕ್ಕಲ್ಲ ಅಷ್ಟೇ. ನನ್ನ ತಮ್ಮಂಗೆ ಮದ್ವೆ ಮಾಡ್ಕೊತೀನಿ ಅಷ್ಟೇ ನಾನು. ಅದೇನ್ ಮಾಡ್ತೀಯ ಮಾಡ್ಕೋಗು, ನನ್ಗಂತೂ ಹಾಕಲ್ಲ. ಅದೇನ್ ಮಾಡ್ತೀಯ ಮಾಡು, ಮಾಡ್ಕೋಗು, ಅದೇನ್ ಮಾಡ್ಕೋತೀಯ. ನಾನಂತೂ ನನ್ನ ತಮ್ಮಂಗೆ ಕೊಟ್ಟು ಮದ್ವೆ ಮಾಡೋದು. ನೋಡೇ ಬಿಡು ಅದೇನಾಯ್ತದೆ ಅಂತ.
ನಾನು ನಿನ್ನ ತಮ್ಮಂಗೆ ಕೊಟ್ಟಂತೂ ಮದುವೆ ಮಾಡಕ್ಕಲ್ಲ ನೋಡೋಣ. ವಿಷ ಕುಡ್ಸಾಯ್ತಿ ಹೊರತು ನಿನ್ನ ತಮ್ಮಂಗಂತೂ ಕೊಡಕ್ಕಲ್ಲ.
ನಡಿ ನೋಡೋಣ, ಸತ್ತೆ ಬಿಡಿ ಒಂದ್ ನಡಿ, ಸತ್ತೆ ಬಿಡಿವ್ರಿ ನೋಡೋಣ. ನಾನಂತೂ ಅವಳನ್ನ ಮದ್ವೆ ಮಾಡಿ ಕಳ್ಸಿ ಅವಳಿಗೆ ಅರ್ಧ ಭಾಗ ಅಂತೂ ಆಸ್ತಿ ಕೊಟ್ಟು ಕಳ್ಸಕ್ ಹಾಕಲ್ಲ. ನಾನಂತೂ ನನ್ನ ತಮ್ಮಂಗೆ ಮಾಡ್ಕೊಳ್ಳೋದು. ನನ್ನ ತಮ್ಮಂಗೆ ಮಾಡ್ಕೊಂಡ್ರೆ ಎಲ್ಲ ನಮ್ ನಮ್ ತಲೆ ಇರ್ತದೆ, ಚೆನ್ನಾಗೂ ಇರ್ತಾರೆ. ನನ್ನ ತಮ್ಮಂಗೂ ಹೆಣ್ಣು ಸಿಗ್ತಿಲ್ಲ.
ಹೆಣ್ಣು ಸಿಗ್ತೇಳೆ ಅಂತ ಆ ಮುದಿನಾಯಿಯೇ ನನ್ನ ಮಗಳಿಗೆ ಕಟ್ಟಕ್ ಮಾಡಿದೀಯ ನೀನು? ಹಾಂ, ನನ್ನ ಮಗಳಿಗೆ ಕಟ್ಟಕ್ ಮಾಡಿದೀಯ ನೀನು? ನಡಿ ನೋಡ್ತೀನಿ, ಅದು ಹೆಂಗೆ ಮಾಡ್ತೀನಿ ಅನ್ಕೊಂಡು ನಡಿ ನೋಡ್ತೀನಿ. ನ್ಯಾಯ ಕೂರಿಸ್ತೀನಿ ಅನ್ಕೊಂಡು ನಡಿ.
ಏನ್ ನ್ಯಾಯ ಕುಸಿಯ? ಅದ್ ಯಾವ ನನ್ ಮಗ ಬತ್ತನ್ ನಡಿ, ನ್ಯಾಯ ಮಾಡಕ್ ನಾನು ನೋಡ್ತೀನಿ. ನಡಿ, ಅದ್ ಯಾವ ನನ್ ಮಗ ಬತ್ತನ್ ನೋಡ್ತೀನಿ ನಾನು ನ್ಯಾಯ ಮಾಡಕ್ಕೆ. ಹೋಗಂತೆ ಕರಿ ಅವಳನ್ನ, ಅಕ್ಷತನ್ ಕರಿ ನೋಡೋಣ, ಕೇಳ್ತೀನಿ ಮದ್ವೆ ಆಯ್ತಾಳೋ ಇಲ್ವಾ ಅಂತ. ಕರಿತೀನಿ ಕೇಳು ಕೇಳು, ಕರ್ದ್ಬಿಟ್ಟು ಹಾಕಲ್ಲ ಅಂದ್ರೆ ಆಮೇಲೆ ನೋಡೋಣ.
ನೀನು ಎದುರಿಸಿ ಬದ್ರಿಸಿ ಮಾಡೋದಿಲ್ಲ ಕಣೆ ಮಗ, ಮತ್ ಮದ್ವೆಯ ಎದುರಿಸಿ ಮಾಡೋದಿಲ್ಲ. ನನ್ನ ಮಗಿನ ಜೀವನ ಹಾಳು ಮಾಡಬೇಕು ಅಂತ ಮಾಡಿದ್ಯಾ? ಹಾಂ, ನನ್ನ ಮಗಿನ ಜೀವನ ಹಾಳು ಮಾಡಬೇಕು ಅಂತ ಮಾಡಿದ್ಯಾ ನೀನು?
ಅದೇನಾರ ಆಗ್ಲಿ, ಅವಳನ್ನ ಕರಿ ಕೇಳ್ತೀನಿ. ಅವಳು ಹಾಕಲ್ಲ ಅಂದ್ರೆ ಬೇಕಾದ್ರೆ ಬೇರೆ ನೋಡೋಣ. ಅವಳು ಹಾಕಲ್ಲ ಅಂದ್ರೆ ಬೇಕಾದ್ರೆ ನೋಡ್ತೀನಿ. ಅವಳು ಮಂತ ನನ್ನ ತಮ್ಮಂಗೆ ನಾನು ಮಾಡ್ಕೊಳ್ಳೋದು. ಅದೇನ್ ಮಾಡ್ತೀನಿ ಮಾಡ್ಕೆ ಹೋಗು ಸುಮ್ಮನೆ. ನಿನ್ ಕೈಲಿ ಮಾತಾಡಕ್ ನನಗೆ, ನಾನು ಹೋಯ್ತೀನಿ.
ಈ ಪರದೇಶ ಮುಂಡಿಗೆ ಏನು ಬತ್ತು ಹಿಂಗಂತ ಅವಳಲ್ಲ. ಆ ಮುದಿ ನಾಯಿಗೆ ನನ್ನ ಮಗ ಕೊಟ್ಟು ಮದುವೆ ಮಾಡ್ಕೊತೀನಿ ಅಂತ ಅವಳಲ್ಲ. ಇನ್ನು ಎಂಥ ಮುಂಡೆ ಇವಳು? ಹಾಂ, ಇವನು ಎಂಥ ಮುಂಡೆ ಇವಳು? ನನ್ನ ಮಗಿನ ಜೀವನ ಹಾಳು ಮಾಡ್ಬಿಡ್ತಾಳೆ ಈ ಮುಂಡೆ ಬಿಟ್ರೆ. ನೋಡೋಣ ಅದು ಏನು ಮಾಡ್ತಾಳೆ ಅಂತ.